ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. Kavya motive channelಗೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಕೊಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅತ್ಯಂತ ದಯಾಳು ನಮ್ಮ ರಾಯರು. ಹೆಸರಲ್ಲೇ ಇರುವ ಹಾಗೆ ಅವರು ಕಾಮಧೇನು, ಕೇಳಿದನ್ನೆಲ್ಲ ಕೊಡುವ ದಯಾಳುಗಳು ನಮ್ಮ ರಾಯರು. ತುಂಬ ಜನಕ್ಕೆ ಆಸೆ ಇರುತ್ತೆ, ರಾಯರ ಅನುಗ್ರಹ ನಮ್ಮ ಮೇಲೆ ಆಗಲಿ ಅಂತ ವಿಧ ವಿಧವಾದ ಪೂಜೆ ಮಾಡ್ತಾರೆ, ವಿಧ ವಿಧವಾದ ವ್ರತಗಳನ್ನು ಕೂಡ ಮಾಡ್ತಾರೆ. ಆದರೆ ಯಾವ ಸಮಯದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ ಸ್ನೇಹಿತರೆ. ನಮ್ಮ ರಾಯರ ಅನುಗ್ರಹ ಆಗಬೇಕು ಅಂದರೆ ಅದಕ್ಕೆ ಒಂದು ಸಮಯ ಅಂತ ಇರುತ್ತೆ. ಆ ಸಮಯದಲ್ಲಿ ನಮ್ಮ ರಾಯರು ಕಣ್ಬಿಟ್ಟು ನಮ್ಮನ್ನು ಸದಾಕಾಲ ನೋಡ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ನಾವು ರಾಯರಿಗೆ ವಿಶೇಷವಾದ ವಿಶೇಷವಾದ ರೂಪದಲ್ಲಿ ಪೂಜೆ ಮಾಡಿದ್ರೆ ಸತ್ಯವಾಗಲೂ ನಮ್ಮ ರಾಯರು ನಮ್ಮ ಮೇಲೆ ಅನುಗ್ರಹ ಮಾಡ್ತಾರೆ. ತುಂಬ ಕೆಲವರಿಗೆ ಯಾವ ರೀತಿ ಪೂಜೆ ಮಾಡಿದ್ರೂ ಕೂಡ, ಯಾವ ರೀತಿ ವ್ರತ ಮಾಡಿದ್ರೂ ಕೂಡ ರಾಯರ ಅನುಗ್ರಹ ಅವರಿಗೆ ಸಿಗೋದಿಲ್ಲ. ಅಂಥವರು ತುಂಬ ಬೇಸರ ಪಡ್ತಾರೆ, ತುಂಬ ಬೇಜಾರಾಗ್ತಾರೆ. ನಾವು ಎಷ್ಟೇ ಪೂಜೆ ಮಾಡಿದ್ರೂ ಕೂಡ ರಾಯರು ನಮ್ಮ ಮೇಲೆ ಕರುಣೆ ತೋರಿಸ್ತಿಲ್ಲ ಅಂತ ಸಿಡಿ ಸಿಡಿ ಅಂತ ಇರ್ತಾರೆ. ಆದರೆ ನಾವು ನಮ್ಮ ಮನಸ್ಥಿತಿನ ಯಾವ ರೀತಿ ಯೋಚನೆ ಮಾಡ್ತೀವಿ ಅಂದರೆ, ಒಂದು ಸಲ ಎರಡು ಸಲ ಪೂಜೆ ಮಾಡಿದ್ರೆ ರಾಯರು ನಾವು ಕೇಳಿದ್ನೆಲ್ಲ ಕೊಡ್ತಾರೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಆದರೆ ಅದಕ್ಕೆ ಸಮಯ ಬೇಕು, ಕೊಟ್ಟೇ ಕೊಡ್ತಾರೆ. ಆದರೆ ಅದಕ್ಕೊಂದು ಸಮಯ ಅಂತ ಇರುತ್ತೆ. ಆ ಸಮಯ ಬಂದಾಗ ಅವರೇ ನಮಗೆ ಕರುಣಿಸ್ತಾರೆ. ರಾಯರಿಗೆ ನಮ್ಮ ಮೇಲೆ ಅನುಗ್ರಹ ಆಗಬೇಕು ಅಂದರೆ ಅದಕ್ಕೆ ಒಂದು ಸಮಯ ಇರುತ್ತೆ. ಯಾವ ಸಮಯದಲ್ಲಿ ನಾವು ರಾಯರಿಗೆ ಪೂಜೆ ಮಾಡಬೇಕು ಅಂದರೆ ನಮ್ಮ ಮನಸ್ಥಿತಿ ಸಂತೋಷವಾಗಿರಬೇಕು ಮತ್ತು ಯಾವುದೇ ಗೊಂದಲ ಇರಬಾರ್ದು. ಎಷ್ಟೇ ಗೊಂದಲ ಇದ್ದರೂ ಕೂಡ ಸ್ವಲ್ಪ ರಾಯರ ಪೂಜೆ ಮಾಡೋವರೆಗೂ ಅದೆಲ್ಲನ ಪಕ್ಕಕ್ಕಿಟ್ಟು, ಅಂದರೆ ಮನಸ್ಸಿನಿಂದ ಕಿತ್ತು ಹಾಕಿ ರಾಯರ ಸೇವೆಯಲ್ಲಿ ಭಾಗಿಯಾಗಬೇಕು ನಾವು. ಹಾಗಾದರೆ ನಮ್ಮ ರಾಯರನ್ನು ಪೂಜೆ ಮಾಡುವ ಸಮಯ ಯಾವುದು ಅಂದರೆ ಬೆಳಗ್ಗಿನ ಜಾವ ಮೂರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರುವರೆಯಿಂದ ಆರು ಗಂಟೆಯವರೆಗೆ ಯಾವ ಸಮಯದಲ್ಲಾದರೂ ಕೂಡ ನಮ್ಮ ರಾಯರಿಗೆ ಪೂಜೆ ಮಾಡಬಹುದು. ಆ ಸಮಯದಲ್ಲಿ ಯಾವುದೇ ದೇವರುಗಳಾಗಲಿ ಸಂಚಾರ ಮಾಡುತ್ತಿರ್ತವಂತೆ. ಆ ಸಂಚಾರದಲ್ಲಿ ಎಲ್ಲ ದೇವಾನುದೇವತೆಗಳು ಕೂಡ ನಾವು ಏನನ್ನು ಬೇಡಿ ಪೂಜೆ ಮಾಡ್ತೀವೋ, ಯಾವುದು ಒಳ್ಳೆಯದನ್ನು ಮಾತಾಡ್ತೀವೋ ಆ ಮಾತಿಗೆಲ್ಲ ತಥಾಸ್ತು ಅಂತ ಹೇಳ್ತಾರಂತೆ.
ಈ ಸಮಯದಲ್ಲಿ ನಮ್ಮಲ್ಲಿ ತುಂಬ ಬದಲಾವಣೆಗಳಾಗ್ತವೆ. ಬೆಳಗ್ಗಿನ ಜಾವ ಎದ್ದು ಮಡಿಯಿಂದ ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸಿ ರಾಯರ ಫೋಟೋವನ್ನು ಸ್ವಚ್ಛಗೊಳಿಸಿ ನಾವು ಮಾಡುವ ಪೂಜೆಯಲ್ಲಿ ಏನಾದರೂ ತಪ್ಪಿದ್ದರೆ ಮನ್ನಿಸು ರಾಯರೇ ಅಂತ ಬೇಡಿಕೊಂಡು ನಮ್ಮ ಮನಸ್ಸನ್ನು ನಮ್ಮ ಹಿಡಿತದಲ್ಲಿಟ್ಕೊಂಡು ರಾಯರಿಗೆ ಒಂದು ತುಳಸಿ ದಳದಿಂದ ನಾವು ಪೂಜೆ ಮಾಡಿದರೆ ನಾವು ಅಂದುಕೊಂಡ ಎಲ್ಲ ಕೆಲಸಗಳು ಸ್ವಲ್ಪ ಸಮಯ ಆದರೂ ಕೂಡ ಪರವಾಗಿಲ್ಲ, ಅದು ಈಡೇರುತ್ತದೆ. ಈ ಸಮಯದಲ್ಲಿ ನಮ್ಮ ದೇಹ ಮತ್ತು ಮನಸ್ಸು ಎರಡೂ ಶಾಂತವಾಗಿರುತ್ತೆ. ಯಾಕಂದರೆ ಆವಾಗ ತಾನೇ ಎದ್ದು ಶಾಂತವಾಗಿರುವ ನಮ್ಮ ಮನಸ್ಸು ಮತ್ತು ದೇಹ ಶುಭ್ರವಾಗಿಟ್ಟುಕೊಂಡು ರಾಯರಿಗೆ ಪೂಜೆ ಮಾಡೋದ್ರಿಂದ ಆ ಸೇವೆ ರಾಯರಿಗೆ ಬೇಗ ತಲುಪುತ್ತದೆ. ಬೇರೆ ಸಮಯದಲ್ಲೂ ಕೂಡ ರಾಯರಿಗೆ ಪೂಜೆ ಮಾಡಬಹುದು, ಅವರ ಅನುಗ್ರಹ ಪಡೆದುಕೊಳ್ಳಬಹುದು. ಆದರೆ ನಾವು ಬೇಡಿಕೊಳ್ಳುವ ರೀತಿ ನಮ್ಮ ಮನಸ್ಥಿತಿ ಸರಿ ಇರುವುದಿಲ್ಲ. ಅಂಥ ಸಮಯದಲ್ಲಿ ನಾವು ರಾಯರಿಗೆ ಮನಸ್ಫೂರ್ತಿಯಾಗಿ ಪೂಜೆ ಮಾಡಲು ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಹೇಳೋದು, ರಾಯರಿಗೆ ಆಗಲಿ ಮನೆ ದೇವರುಗಳಿಗೆ ಆಗಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡುವುದರಿಂದ ನಾವು ಬಯಸಿದ ಫಲವು ಸಿಗುತ್ತದೆ ಮತ್ತು ರಾಯರ ಅನುಗ್ರಹನೂ ಕೂಡ ಆಗುತ್ತದೆ. ನಾವು ನಮ್ಮ ಹಿರಿಯರನ್ನು ನೋಡೇ ಇದ್ದೀವಿ, ನಾವು ಹೇಳುವುದಕ್ಕಿಂತ ಮೊದಲೇ ಕೂಡ ಅವರು ಎದ್ದುಬಿಟ್ಟಿರ್ತಾರೆ. ಆದರೆ ನಾವು ಅವರಿಗೆ ಬೈತಾ ಇರ್ತೀವಿ, ಅಯ್ಯೋ ಇಷ್ಟು ಬೇಗ ಎದ್ದು ಏನಕ್ಕೆ ಎಬ್ಬರಿಸ್ತಿದ್ರಿ ಅಂತ. ಆದರೆ ಅವರಿಗೆ ಗೊತ್ತಿರುತ್ತೆ ಈ ಸಮಯ ಒಳ್ಳೆ ಸಮಯ, ಈ ಸಮಯದಲ್ಲಿ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದು ಹಾಳಾಗೋದಿಲ್ಲ. ಆ ಸಮಯದಲ್ಲಿ ಯಾವುದೇ ಒಂದು ಪೂಜೆ ವ್ರತ ಮಾಡಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಹೇಳ್ತಾ ಇರೋದು, ನಾವು ಯಾವುದೇ ಒಂದು ರಾಯರಿಗೆ ಪೂಜೆ ಮಾಡಬೇಕು ಅಂದರೆ, ರಾಯರ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಮ್ಮ ಮನಸ್ಸನ್ನು ನಮ್ಮ ಹತೋಟಿಯಲ್ಲಿ ಇಟ್ ಇಟ್ಕೊಂಡು ನಾವು ರಾಯರಿಗೆ ಪೂಜೆ ಮಾಡಬೇಕು ಸ್ನೇಹಿತರೆ. ಯಾರೆಲ್ಲ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪುಟ್ಟದೊಂದು ವಿಡಿಯೋನ ದಯವಿಟ್ಟು ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದ ಸ್ನೇಹಿತರೆ.